ಕನ್ನಡ ಸಾಹಿತ್ಯ ಪರಿಷತ್ತನ್ನು ಉಳಿಸಿ ಅನ್ನೋ ಆಂದೋಲನಕ್ಕೆ ಕರೆ ಕೊಡ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿಗೆ ಪತ್ರಿಕಾಗೋಷ್ಠಿ ವೇದಿಕೆಯಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರು, ಈ ಆಂದೋಲನದ ಸಂಚಾಲಕರಾದಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಮಾಜಿ ಜಿಲ್ಲಾ ಸಂಚಾಲಕರಾದಂಥ ಜಿಲ್ಲಾ ಲೇಖಕಿಯರ ಸಂಘದ ಅಧ್ಯಕ್ಷರಾದಂಥ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಆ, ರಾಜ್ಯ ಸಮಾನ ಮನಸ್ಕರ ಆ, ಒಕ್ಕೂಟದ ಆ, ಸದ- ಸದಸ್ಯರಲ್ಲೊಬ್ಬರಾದಂಥ ಮತ್ತು ರೈತ ಹೋರಾಟಗಾರ್ತಿ ಕೂಡ ಆದಂಥ ಸುನಂದ ಜಯರಾಮಕ್ಕ ಅವರು ಕೂಡ ವೇದಿಕೆಯಲ್ಲಿ, ಅವ್ರಿಗೂ ಕೂಡ ಸ್ವಾಗತ. ಶ್ರೀಯುತ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಧರಣೇಂದ್ರಯ್ಯನವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾದಂಥ ಜಿಲ್ಲಾ ಜಾನಪದ ಪರಿಷತ್ನ ಅಧ್ಯಕ್ಷರಾದಂಥ ಡಿ ಪಿ ಸ್ವಾಮಿಯವರು ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಈ ಒಂದು ಆಂದೋಲನದ ಸಂಘಟನೆಯಲ್ಲಿ ಸದಸ್ಯರಾಗಿರ್ತಕ್ಕಂಥ ದಸಂಸದ ಕೃಷ್ಣ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯ ವಿಷಯವನ್ನ ತಮ್ಮ ಮುಂದೆ ಇಡಲಿದ್ದಾರೆ ಶ್ರೀಮತಿ ಜಯಪ್ರಕಾಶ್ ಗೌಡರು ಮಾತನಾಡ್ತಾರೆ.
ಸರ್ ಮಾತಾಡಿ.
ಆನಂತರ ಸುನಂದಕ್ಕ ಅವರು ಮಾತು ಈಗ ಪ್ರಾರಂಭ ಮಾಡ್ತಾರೆ.
ಆ, ಎಲ್ಲ ಪತ್ರಕರ್ತ ಸ್ನೇಹಿತರೆ,
ಕೆಳಗೆ ಮಾಡ್ಬಿಡಿ ಅದ್ರ ಮೇಲೆ.
ಎಲ್ಲ ಆ, ಗೌರವಾನ್ವಿತ ಪತ್ರಕರ್ತ ಸ್ನೇಹಿತರೆ, ನಾವು ಈ ದಿನ ಕರೆದಿರುವಂತಹ ಪತ್ರಿಕಾಗೋಷ್ಠಿಯ ಉದ್ದೇಶ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರುವಂಥ ಮಹೇಶ್ ಜೋಶಿಯವರ ಕುರಿತು. ಮಂಡ್ಯದಲ್ಲಿ ನಡೆದಂಥ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಯುವ ಸಂದರ್ಭದಲ್ಲಿ ಪ್ರಾರಂಭದಲ್ಲೇ ಒಂದು ವಾತಾವರಣವನ್ನ ಗೊಂದಲಮಯ ಮಾಡಿ ಅಪ್ರಸ್ತುತ ವಿಷಯಗಳನ್ನೆಲ್ಲ ಪ್ರಸ್ತಾವನೆ ಮಾಡ್ತಾ, ಸ್ಥಳದ ಬಗ್ಗೆ ಆಗ್ಬಹುದು, ಅಧ್ಯಕ್ಷರ ಆಯ್ಕೆ ಬಗ್ಗೆ ಆಗಿರ್ಬಹುದು, ಹಾಗೆಯೇ ಇನ್ನಿತರ ಅನೇಕ ವಿಚಾರಗಳ ಬಗ್ಗೆ ಗೊಂದಲ ಮೂಡಿಸಿದಂತ ರಾಜ್ಯದ ಅಧ್ಯಕ್ಷರು ನಂತರದ ದಿನದಲ್ಲಿ ತತ್ಕ್ಷಣನೇ ಸ್ವಹಿತದ ಸ್ವ ಅಧಿಕಾರದ ಉಳಿವಿಕೆಗಾಗಿ ಏನೆಲ್ಲ ಮಾಡಬಹುದು ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾನೆ ಸಮ್ಮೇಳನದ ಕಾರ್ಯಕ್ರಮವನ್ನ ನಡೆಸುವಂತ ಪ್ರಕ್ರಿಯೆ ಶುರುವಾಯಿತು. ಸಮ್ಮೇಳನ ಆಯಿತು. ಆಗುವ ಅಷ್ಟರಲ್ಲಿ ಮಂಡ್ಯದ ಕೆಲವು ಮಂಡ್ಯದೊಳಗಿನ ನಮ್ಮ ಕನ್ನಡ ಪರ ಆ, ಚಿಂತಕರು, ಆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳೇ ಕೆಲವು ಜನ ಮಹೇಶ್ ಜೋಶಿಯವರ ಜೊತೆನಲ್ಲೇ ಇದ್ದು ಕೆಲವು ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳಿಗೆ, ಕನ್ನಡ ಅಭಿಮಾನಿಗಳಿಗೆ ಅಪಮಾನ ಆಗುವ ರೀತಿ, ಅವಹೇಳನ ಆಗುವ ರೀತಿನಲ್ಲಿ ಒಂದು ಮುಖಭಂಗ ಮಾಡಿ ಅವರ ಹುಮ್ಮಸ್ಸನ್ನ ತಗ್ಗಿಸುವ ರೀತಿನಲ್ಲಿ ಕೃತ್ಯಗಳು ನಡೀತಾ ಬಂತು. ಇದೆಲ್ಲ ಯಾಕಾಗ್ತಾ ಇದೆ, ಏನಾಗ್ತಾ ಇದೆ ಅಂತೇಳಿ ನಾವುಗಳು ಚಿಂತನೆ ಆಲೋಚನೆ ಮಾಡುವಷ್ಟರಲ್ಲೇ ಸಮ್ಮೇಳನದ ಸಭೆನೂ ಕೂಡ ಪ್ರಾರಂಭ ಆಯಿತು. ಇಲ್ಲಿ ಜಿಲ್ಲಾಡಳಿತ, ಕರ್ನಾಟಕ ಸರ್ಕಾರದ ಅನುದಾನ, ಜಿಲ್ಲೆಯ ಕನ್ನಡದ ಮನಸ್ಸುಳ್ಳ ಇಡೀ ಜಿಲ್ಲೆನೇ ಎದ್ದು ನಿಂತು ಸಮ್ಮೇಳನವನ್ನ ಹುಮ್ಮಸ್ಸಿನಿಂದ ಆಚರಿಸಿದ್ದಾಯಿತು. ನಿರೀಕ್ಷೆಗೂ ಮೀರಿ ಜನರು ಅಲ್ಲಿ ಬರುವಂತಾಯಿತು. ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಖ್ಯ ಉದ್ದೇಶ ಸಾಹಿತ್ಯವನ್ನ ಉಳಿಸೋದು, ಕನ್ನಡ ಭಾಷೆಯನ್ನ ಬೆಳೆಸೋದು. ಸಾಹಿತ್ಯವನ್ನು ಬೆಳೆಸಬಹುದು, ಕನ್ನಡ ಭಾಷೆಯನ್ನು ಕೂಡ ಉಳಿಸುವ ನಿಟ್ಟಿನಲ್ಲಿ ರಾಜ್ಯದ ಸಾಹಿತ್ಯ ಪರಿಷತ್, ಜಿಲ್ಲಾ ಸಾಹಿತ್ಯ ಪರಿಷತ್ ಘಟಕಗಳು, ಸಾಹಿತ್ಯ ಪರಿಷತ್ತಿನ ಸಾಮಾನ್ಯ ಸದಸ್ಯರುಗಳು, ಸದಸ್ಯರೇ ಅಲ್ಲದ ಕನ್ನಡ ಮನಸ್ಸುಳ್ಳ ವ್ಯಕ್ತಿಗಳು ಎಲ್ಲರೂ ಕೂಡ ಕೈ ಜೋಡಿಸಿ ಮಾಡಿದಂತ ಒಂದು ಪ್ರಯತ್ನದಿಂದ ಆ ಸಮ್ಮೇಳನ ಮುಗೀತು. ನಂತರದಲ್ಲಿ ಸಮ್ಮೇಳನ ಮುಗಿದು ಮಾರನೆಗೆ ಅಧ್ಯಕ್ಷರಾದ ಜೋಶಿಯವರು ಇದ್ದಕ್ಕಿದ್ದಾಗೆ ದಿಢೀರಂತ ಸಂಚಾಲಕರನ್ನ ಮೇಡಮ್ ಮೀರಾ ಶಿವಲಿಂಗಯ್ಯನವ್ರನ್ನ ಆ ಜವಾಬ್ದಾರಿ ಸ್ಥಾನದಿಂದ ಮುಕ್ತಾಯ ಮಾಡಿದೀವಿ ಅಂತ ಹೇಳಿಕೆ ಕೊಟ್ಬಿಟ್ರು. ಆ ನಂತರ ತಕ್ಷಣನೇ ಇನ್ಯಾರನ್ನೋ ಘೋಷಣೆ ಮಾಡುವಂತ ಕೆಲಸಗಳು, ಪ್ರಕ್ರಿಯೆ ಶುರುವಾಯಿತು. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು, ಒಬ್ಬ ವ್ಯಕ್ತಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಅಂತ ಒಂದು ಸಂಸ್ಥೆಯನ್ನ ಕಟ್ಟುವಾಗ ಸಾಹಿತ್ಯ ಪರಿಷತ್ತಿನ ಮೂಲ ವ್ಯಕ್ತಿಗಳು ಯಾರು ಫೌಂಡರ್ಸ್ ಅಂತೀವಿ, ಅದನ್ನ ಸೃಷ್ಟಿಸಕ್ಕೆ ಪ್ರಯತ್ನ ಪಟ್ಟಂಥದ್ದನ್ನೆಲ್ಲ ಇತಿಹಾಸವನ್ನ ಮರೆತು ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ಅವರಪ್ಪನ ಮನೆ ಆಸ್ತಿ ತರ ಮಾತಾಡೋದು, ಅವ್ರದೇ ಆಸ್ತಿ ರೀತಿ ಸ್ವನಿರ್ಧಾರನ ಪ್ರಕಟಿಸ್ಬಿಡೋದು, ಏಕವಚನ, ಹಾಗೇನೆ ವ್ಯಕ್ತಿ ನಿಂದನೆ, ಹಾಗೆ ನಾನು ಯಾರೂ ನನ್ನೇನೂ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಧೋರಣೆಗಳು, ಇದನ್ನೆಲ್ಲ ಮಂಡ್ಯ ಅಥವಾ ವ್ಯಕ್ತಿಗತವಾಗಿ ಆದಂಥ ನಿಂದನೆಗಳ ಸಮಯವನ್ನ ಯಾಕೆ ನಿಗ್ರಹಿಸ್ಕೊಂಡ್ರು, ಯಾಕೆ ಅದನ್ನೆಲ್ಲ ನಾವು ತಡೆದ್ವಿ ಅಂದ್ರೆ, ಮಂಡ್ಯ ಜಿಲ್ಲೆಗೆ ಬಂದಿರುವಂಥ ಸಾಹಿತ್ಯ ಸಮ್ಮೇಳನಕ್ಕೆ ಅದು ಚ್ಯುತಿ ಆಗ್ಬಾರ್ದು, ಅದಕ್ಕೆ ತೊಂದರೆ ಆಗ್ಬಾರ್ದು, ನಾಳೆ ದಿನ ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ ಸಮ್ಮೇಳನ ನಿಂತು ಅಥವಾ ಹೀಗೆ ಕೆಟ್ಟದ್ದಾಯ್ತು ಅನ್ನುವಾಗ ಆ ಅಪಕೀರ್ತಿ ನಮ್ಮ ಜಿಲ್ಲೆಗೆ ಉಳಿಬಾರ್ದು ಅನ್ನೋ ಏಕೈಕ ಕಾರಣದಿಂದ ಅದನ್ನೆಲ್ಲ ಸಹಿಸ್ಕೊಂಡಿದ್ದಾಯ್ತು. ಇಷ್ಟೆಲ್ಲ ಆದ ನಂತರನಾದ್ರೂ ಕೂಡ ಒಂದು ಜವಾಬ್ದಾರಿತ ಸ್ಥಾನದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗೆ ಚುನಾಯಿತರಾಗಿರೋದ್ರಿಂದ ಅವರು ಅಧ್ಯಕ್ಷರಾಗಿರೋದು. ಆದ್ರೆ ಪರಿಷತ್ತಿನ ಸದಸ್ಯರುಗಳು ಮತ ಕೊಟ್ಟು ಅವರಿಗೆ ಗೆಲ್ಲಿಸಿದ್ದಾಗೋಗಿದೆ. ಗೆಲ್ಲಿಸಿದ ನಂತರ ಆ ವ್ಯಕ್ತಿಯ ಚಿಂತನೆಗಳಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಮೂಲಕ್ಕೆ ಧಕ್ಕೆ ಆಗೋ ರೀತಿ ನಿರ್ಧಾರಗಳನ್ನ ತಕ್ಕೊಳ್ಳೋ ನಿಟ್ಟಿನಲ್ಲಿ ಅವರು ಯೋಚಿಸ್ತಾ ಇದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ಒಂದು ಏಕಾಏಕಿ ಯಾವ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಬೈಲ ಇದೆ, ಅದನ್ನ ಈಗಾಗಲೇ ಎರಡು ಬಾರಿ ತಿದ್ದಿದ್ದಾಗಿದೆ. ಅದು ಸಕಾರಣ ಅಲ್ಲದೆ ಆಯಿತು. ಮೂರನೇ ಬಾರಿ ಈಗ ಸಮ್ಮೇಳನದ ಲೆಕ್ಕ ಕೊಟ್ಟಿಲ್ಲ. ನಮ್ಮ ಹಣ ಅದು, ಈಗ ತೆರಿಗೆ ಹಣ ನಾವು ಕೊಡೋದು, ಸರ್ಕಾರ ನಮ್ಮ ತೆರಿಗೆ ಹಣನ ಅನುದಾನ ರೂಪದಲ್ಲಿ ಎಲ್ಲರಿಗೂ ಕೊಡ್ತಾರೆ. ಹಾಗೇನೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮೂವತ್ತು ಕೋಟಿಯಷ್ಟು ಹಣ ಇವತ್ತು ಹರಿದು ಬಂದಿದೆ. ಸರ್ಕಾರದ ಹಣ ಅಂತ ಹೇಳಿ ನಾವು ಕೈ ಚೆಲ್ಲಿ ಕೂರೋ ಹಾಗಿಲ್ಲ. ಅದ್ರ ಮೇಲೆ ಎಲ್ಲ ಪ್ರಜೆಗಳಿಗೂ ಅಧಿಕಾರ ಇದೆ, ಹಕ್ಕಿದೆ. ಅಂತ ಹಣನ ತಕೊಂಡ್ ಬಂದು ಖರ್ಚು ಮಾಡಿದ್ದಾಯ್ತು. ಮೊದಲನೇದಾಗಿ ನಾವು ಅಷ್ಟಣ ಸರ್ಕಾರ ಕೊಡೋದನ್ನೇ ನಾವು ನೇರವಾಗಿ ವಿರೋಧಿಸ್ತೀವಿ. ಸಾಹಿತ್ಯ ಪರಿಷತ್ತಿಗೆ ಇಷ್ಟೊಂದು ಕೋಟಿ ಕೋಟಿ ಹಣ ಖಂಡಿತ ಒಳ್ಳೇದಲ್ಲ, ಕೊಡ್ಲೇಬಾರ್ದ ಹಣನ ಅಷ್ಟು. ಪ್ರೀತಿಯಿಂದ, ಅಭಿಮಾನದಿಂದ, ಭಾವನಾತ್ಮಕವಾಗಿ ನಮ್ಮ ನೆಲ, ನಮ್ಮ ಭಾಷೆ, ಇದು ನಮ್ಮ ಸಂಸ್ಥೆ ಅಂತೇಳಿ ಜನತೆನೇ ಎದ್ದು ಖರ್ಚು ಮಾಡ್ಕೊಂಡು ಓಡಾಡಿ ಅವ್ರ ಮನೆ ಹಬ್ಬದ ರೀತಿ ಸಂಭ್ರಮಿಸಬೇಕಾದಂತ ಸಾಹಿತ್ಯ ಪರಿಷತ್ತನ್ನ ದುಡ್ಡು ಕೊಟ್ಟ ನಂತರ ಹೀಗೆಲ್ಲ ಮಾಡಿ ನಂತರ ಈ ವ್ಯಕ್ತಿ ಮೂರನೇ ಬಾರಿಗೆ ಬೈಲಾ ತಿದ್ದುಪಡಿಗೆ ಬಂದಿದ್ದಾರೆ. ಆ ಬೈಲಾ ತಿದ್ದುಪಡಿಯಲ್ಲಿ ನಮಗೆ ಕಂಡು ಬಂದಿರುವಂತ ವಿಷಯಗಳನ್ನು ನಾವು ನಿಮ್ಮ ಕೈಯಲ್ಲಿ ಕೊಟ್ಟಿರುವಂತ ಪ್ರತಿನಲ್ಲಿ ಎಲ್ಲವನ್ನು ಅಚ್ಚಾಕಿದ್ದೇವೆ. ಅಲ್ಲಿ ಏನಾಗಿದೆ ಅಪಾಯ ನಮಗೆ, ಇದೇ ಮುಖ್ಯವಾದ ವಿಷಯ ಕೂಡ. ತಮ ತಮ್ಮ ಕುರ್ಚಿಯನ್ನ, ತಮ್ಮ ಅಧಿಕಾರವನ್ನ ಶಾಶ್ವತವಾಗಿ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ, ಜೊತೆಗೆ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಜಿಲ್ಲೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳಿಂದ ಹಿಡಿದು ಪ್ರತಿಯೋರ್ವ ಸದಸ್ಯನ ಹಕ್ಕನ್ನು ಕೂಡ ತನ್ನ ಹೇಳಿಕೆಯ ಮೂಲಕವೇ ನಡೆಯೋ ಹಾಗೆ ಅವರು ನಿರ್ಧಾರ ಮಾಡುವಂತ ಬೈಲ ತಿದ್ದುಪಡಿ ಅಂಶ ಇದೆಯಲ್ಲ, ಅದನ್ನ ನಾನು ಒಬ್ಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯೆಯಾಗಿ ಈ ನಾಡಿನ ಕನ್ನಡದ ಅಭಿಮಾನಿ ವ್ಯಕ್ತಿಯಾಗಿ ಹೇಳ್ತೀನಿ. ಈ ಕೂಡ್ಲೆ ಆ ವ್ಯಕ್ತಿ ಇಲ್ಲಿಂದ ಈ ವಿಚಾರಗಳಿಂದ ಹಿಂದೆ ಸರಿಬೇಕು. ಸಮ್ಮೇಳನ ಆಗುವಾಗಲೇ ಗೋ ಬ್ಯಾಕ್ ಮಹೇಶ್ ಜೋಶಿ ಅಂತ ಹೇಳಕ್ ತಯಾರಿದ್ವಿ, ತಡೆದ್ವಿ ನಮ್ ಜಿಲ್ಲೆ ಗೌರವ ಅಂತೇಳಿ. ಆದ್ರೆ ಇವತ್ತು ಅವ್ರಿಗೆ ಅದನ್ನೇ ಮಾತು ಹೇಳ್ತಾ ಇದ್ದೀನಿ, ಮಹೇಶ್ ಜೋಶಿ ಅವರ ಸುತ್ತ ಇರುವಂತ ವ್ಯಕ್ತಿಗಳು ಇದನ್ನ ಅರ್ಥಕ್ಕೂ ಕನ್ನಡ ನಾಡಿನಲ್ಲಿ ಈ ರೀತಿಯ ಒಂದು ಅಪಮಾನದ ಕೆಲಸಗಳು, ಹಕ್ಕು ಚ್ಯುತಿಯ ಕೆಲಸಗಳು ನಡಿಬಾರದು. ಬೈಲ ತಿದ್ದುಪಡಿ ಅಂದ್ರೆ ಏನು? ಸಾಹಿತ್ಯ ಪರಿಷತ್ತಿನ ಸರ್ವ ಸದಸ್ಯರ ಸಭೆಗೆ ಆ ಸರ್ವ ಸದಸ್ಯರ ಗಮನಕ್ಕೆ ಸಂಪೂರ್ಣ ಮಾಹಿತಿಯನ್ನೆಲ್ಲ ಕೊಟ್ಟು ಜಿಲ್ಲಾವಾರು ತಾಲೂಕುವಾರು ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಆ ವಿಷಯವನ್ನ ಅಜೆಂಡಾ ಇಟ್ಕೊಂಡು ಬೈಲ ತಿದ್ದುಪಡಿಯನ್ನ ಸರ್ವ ಸದಸ್ಯರ ಸಭೆಯನ್ನ ಮಾಡಿ ಸರ್ಕಾರಕ್ಕೆ ಹೋಗಿ ಅಂಗೀಕಾರ ಆಗಿ ಬರುವಂತ ಒಂದು ಪ್ರಕ್ರಿಯೆ. ಇವ್ರೇನಂತ ಮಾಡ್ಕೊಂಡಿದ್ದಾರೆ, ಇವ್ರ ಎಪ್ಪನ ಹೆಸರಲ್ಲಿ ಆರ್ ಟಿ ಸಿ ಇತ್ತು, ಪಂಚಾಯತಿಗೆ ಅರ್ಜಿ ಕೊಟ್ಟು ಸರ್ಕಾರದ ತಾಲೂಕ್ ಆಫೀಸ್ಗೆ ಹೋಗ್ಬಿಟ್ಟು ಅದನ್ನ ಇವ್ರ ಹೆಸರಿಗೆ ಮಾಡ್ಕೊಳ್ಳೋ ತರ ಮಾತಾಡ್ತಾರೆ. ಯಾವುದೇ ಕಾರಣಕ್ಕೂ ಇದು ಸಲ್ಲದು. ಮಹೇಶ್ ಜೋಶಿ ಅವರಿಗೆ ಈ ಪತ್ರಿಕಾಗೋಷ್ಠಿಯ ಮೂಲಕ ಹೇಳ್ತೀವಿ, ನಾಡಿನಾದ್ಯಂತ ಇವತ್ತು ದನಿ ಎದ್ದಿದೆ. ನಾಡಿನಾದ್ಯಂತ ಸಾಹಿತಿಗಳು, ಜನಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಹೋರಾಟ ಸಂಘಟನೆಗಳು ಇವತ್ತು ಅರ್ಥ ಮಾಡ್ಕೊಂಡಿವೆ ಮಹೇಶ್ ಜೋಶಿ ನಡವಳಿಕೆಯನ್ನ. ನಾವೇ ಅದನ್ನ ಎತ್ತಿ ಹೇಳ್ತಾ ಇದ್ದೀವಿ, ಎಲ್ಲ ಜಿಲ್ಲೆನಲ್ಲೂ ಹೋಗಿ ಸಭೆ ಮಾಡ್ತಾ ಇದ್ದೀವಿ. ಮೊನ್ನೆ ಬೆಂಗಳೂರಿನಲ್ಲಿ ಕೂಡ ಪ್ರಬುದ್ಧತೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಘನತೆ, ಗೌರವವನ್ನ, ಅದರ ಮೌಲ್ಯವನ್ನ ಉಳಿಸ್ತಕ್ಕಂಥ ಚಿಂತಕರುಗಳೆಲ್ಲ ಒಂದೆಡೆ ಸೇರಿದ್ವಿ. ಇಲ್ಲಿ ವೇದಿಕೆನಲ್ಲಿರುವಂತ ಎಲ್ಲ ಮಹನೀಯರುಗಳು ನಾವು ಇದ್ವಿ. ಹಾಗೇನೆ ಇವತ್ತು ಅದನ್ನೇ ಹೇಳ್ತೀವಿ, ದಯಮಾಡಿ ಬೈಲಾ ತಿದ್ದುಪಡಿಯ ಪ್ರಕ್ರಿಯೆ ನಿಲ್ಲಬೇಕು.
ಮೊದಲು ನಮ್ಮ ಹಣಕ್ಕೆ ಲೆಕ್ಕ ಕೊಡಬೇಕು. ಬೀದಿ ಬೀದಿಲಿ ಆಡ್ಕೊಂಡು ಮಕ್ಕಳು ಕಲಾವಿದ್ರು ಪ್ರಚಾರ ಮಾಡಿ ಅಷ್ಟು ಸಂಖ್ಯೆ ಸೇರ್ಲಿಕ್ಕೆ ದುಡಿದ್ರು. ಒಂದೊಂದು ರೂಪದಲ್ಲಿ ಒಂದೊಂದು ಜನ ಕೆಲಸ ಮಾಡಿದ್ದಾರೆ, ಯಾರಿಗೂ ಹಣ ಕೊಟ್ಟಿಲ್ಲ. ನಮಗೂ ಕೂಡ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಬೇರೆ ಕಡೆ ಒತ್ತಡ ಮಾಡಿದ್ರಿಂದ ಒಂದು ಸಣ್ಣ ಮೊತ್ತದ ಮಹಿಳಾ ಸಮಿತಿಯ ನಾವು ಲೆಕ್ಕಾಚಾರ ಕೊಟ್ಟು ಅದು ಎಲ್ಲ ರೀತಿ ಪ್ರಚಾರ ಮಾಡಿ ಒತ್ತಡ ತಂದಿದ್ದ ಮೊನ್ನೆ ಒಂದಿಷ್ಟು ಹಣ ಬಿಡುಗಡೆ ಆಗಿದೆ. ಹಾಗಾದ್ರೆ ಇವ್ರ ಉದ್ದೇಶ ಏನು? ಜಿಲ್ಲಾಡಳಿತಕ್ಕೂ ಹೇಳ್ತಾ ಇದ್ದೀವಿ, ಎಲ್ಲರದು ಜವಾಬ್ದಾರಿ ಇದೆ, ಉಸ್ತುವಾರಿ ಸಚಿವರದ್ದು ಜವಾಬ್ದಾರಿ ಇದೆ. ಅವತ್ತೆಲ್ಲರದು ಜವಾಬ್ದಾರಿ ಇತ್ತು, ಇವತ್ತೆಲ್ಲರೂ ಜವಾಬ್ದಾರಿಯಾಗಿ ಇದನ್ನೆಲ್ಲ ಸರಿಪಡಿಸ್ಬೇಕಲ್ಲ. ಸರ್ಕಾರ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಮೊನ್ನೆ ನಾಗಮಂಗ್ಲಕ್ಕೆ ಹೋಗಿ ಸರ್ಕಾರ ಈ ಕೂಡಲೇ ಮಧ್ಯೆ ಪ್ರವೇಶ ಮಾಡಿ ಹಣನೂ ಕೊಡೋದ್ರ ಜೊತೆಗೆ ಹಣ ಕೊಡ್ಲಿ ಬಿಡ್ಲಿ, ಸರ್ಕಾರದ ಜವಾಬ್ದಾರಿ ಇಂಥದ್ರಲ್ಲಿದೆ. ಅವರನ್ನ ಕರೆಸಿ ಏನ್ ಹೇಳ್ಬೇಕೋ ಹೇಳಿ ತಾಕೀತ್ ಮಾಡ್ಬೇಕಾಗಿದೆ. ಆನಂತರ.